ಇಂದು ನೆಲಮಂಗಲ ಪಟ್ಟಣದ ಪವಾಡ ಬಸವಣ್ಣ ದೇವರ ಮಠದಲ್ಲಿ ನಡೆದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಚುನಾವಣೆಗಾಗಿ ಶ್ರಮಿಸಿದ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ನೂರಾರು ಕಾರ್ಯಕರ್ತರು, ಮುಖಂಡರು ಭಾಗಿಯಾದಂತೆ ಕಾರ್ಯಕ್ರಮ ಬಹಳ ಶಿಸ್ತಿನಿಂದ ಕೂಡಿತ್ತು. ಸಂದರ್ಭದಲ್ಲಿ ಸುಧಾಕರ್ ಅವರಿಗೆ ಹೂವಿನ ಮಾಲೆ ಹಾಕುವುದರ ಮೂಲಕ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ತದನಂತರ ಸುದ್ದಿಗಾರರಲ್ಲಿ ಮಾತನಾಡಿದ ಜೆಡಿಎಸ್ ಹಿರಿಯ ಮುಖಂಡ ಬೈರೇಗೌಡ ಮಾತನಾಡಿ, ಈ ಬಾರಿ ಸುಧಾಕರ್ ಅವರು ಇಪ್ಪತ್ತೈದು ಸಾವಿರ ಮತಗಳಿಂದ ಜಯಶೀಲರಾಗುತ್ತಾರೆ. ಈ ಮಾತು ನೂರಕ್ಕೆ ನೂರು ನಿಜ. ಯಾವುದೇ ಕಾರಣಕ್ಕೂ ಶಾಸ್ತ್ರ ಕೇಳುವುದೇ ಬೇಡ ಎಂದು ಇದೇ ಸಂದರ್ಭದಲ್ಲಿ ವಾಹಿನಿಯಲ್ಲಿ ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಇ ಕೆ ಕೃಷ್ಣಪ್ಪ, ಅರ್ಶನಗುಂಟೆ ಟಿ ತಿಮ್ಮರಾಯಪ್ಪ, ಮಾಜಿ ಶಾಸಕ Nagaraju, doctor K Srinivasamurthy, Ombaiah, A Deve Gowda, D C Venugopal, Balagere Ramakrishnappa ಮತ್ತು ಎರಡು ಪಕ್ಷದ ಕೆಲವು ಮುಖಂಡರು ಹಾಜರಿದ್ದು ಕಾರ್ಯಕ್ರಮ ಬಹಳ ಶಿಸ್ತಿನಿಂದ ಸಾಗಿತ್ತು.
ನೆಲಮಂಗಲದವ್ರು ಅಟೆಂಡ್ ಮಾಡ್ತೀನಿ. ನಾನು ಕಳೆದ ಚುನಾವಣೆಯಲ್ಲಿ ಸೋಲ್ತಲೇ ಇದ್ದೆ. ತಾವೆಲ್ಲ ನನಗೆ ಆಶೀರ್ವಾದ ಮಾಡಿ ಗೆಲ್ಸಿದ್ಕೆ ನಾನು ನನ್ನ ವೈಯಕ್ತಿಕವಾಗಿ ತಮಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈಗೇನಾಗ್ತಾ ಇದೆ ಅಂದ್ರೆ, ಈಗ ಸೀಟ್ ಅನೌನ್ಸ್ ಮಾಡೋದು ಚುನಾವಣೆ, ಲೋಕಸಭೆ ಚುನಾವಣೆ ಬಂದ್ರಿಂದ ಇನ್ನೇನೋ ಕಾರಣಾಂತರ ನನ್ಗೆ ಲೇಟ್ ಆಗೋಯ್ತು. ಮೂರು ದಿನದಲ್ಲಿ.
ಸನ್ಮಾನ್ಯ ಸುಧಾಕರ್ ಅವರು ಈ ದಿನ ಚುನಾವಣೆ ನಡೆದು ನಂತರ ಈ ಗ್ರಾಮ, ಈ ಒಂದು ನಮ್ಮ ತಾಲೂಕಿನಲ್ಲಿ ಯಾವ ಬಂದಿರಲಿಲ್ಲ. ಅದರಿಂದ ಇವತ್ತು ಕಾರ್ಯಕರ್ತರನ್ನ ಕರೆದು ಇಲ್ಲಿನ ಆಗು ಹೋಗುಗಳ ಬಗ್ಗೆ, ಇಲ್ಲಿನ ಒಂದು ಏನು ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಇವರು, ನಾವು ಇಲ್ಲಿ ಅಣ್ಣತಮ್ಮದಿರ ಥರ ಕೆಲಸ ಮಾಡಿದ್ದು ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಮೈತ್ರಿ ಆಗಿ ಬಂದು ಇಲ್ಲಿ ಏನು ಕೆಲಸ ಮಾಡಿದ್ದಾರೆ, ಯಾರ್ಯಾರು ಏನು, ಅವರಿಗೆಲ್ಲ ಒಂದು ಶುಭಾಶಯ ಹೇಳಿ ಇವತ್ತಿನ ದಿವಸ ಹೋಗ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಅವರು ಇಲ್ಲಿ ಬಂದಿದ್ದರು. ಅವರು ನಮ್ಮ ಕೆಲವು ಅಹವಾಲುಗಳನ್ನು ನಾವು ತಿಳಿಸಿದ್ದೀವಿ. ಏನಂದರೆ ಅವರು ಚುನಾಯಿತರಾಗೋದು ನೂರಕ್ಕೆ ನೂರು ಪಕ್ಕ, ಅವರು ಏನು ಸಂಸದರಾಗಿ ಡೆಲ್ಲಿಗೆ ಹೋಗೋದು ಗ್ಯಾರಂಟಿ. ಆದರೆ ಎಂಟು ತಾಲೂಕಿನ ಪೈಕಿ ನಮ್ಮದು ಒಂದು ತಾಲೂಕು ನೆಲಮಂಗಲ. ಈ ತಾಲೂಕಿನಲ್ಲಿ ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆದ್ದರಿಂದ ಇಲ್ಲಿ ಸರಿಯಾದ ಅಧಿಪತಿಗಳು ಕಡಿಮೆ ಕಡಿಮೆ ಇರೋದ್ರಿಂದ ಇಲ್ಲಿ ತೊಡಕು ಜಾಸ್ತಿ ಆಗಿದೆ. ಅದಕ್ಕೆ ನಾನು ಮಾನ್ಯ ಸುಧಾಕರ್ ಅವರಲ್ಲಿ ಇವತ್ತು ಮನವಿ ಮಾಡ್ಕೊಂಡಿದ್ದೀನಿ. ಏನಂದರೆ, ನೀವು ಈ ನೆಲಮಂಗಲ ತಾಲೂಕಿನ ಒಂದು ಅಧಿಪತ್ಯವನ್ನು ತಗೊಂಡು ಮುಂದಿನ ಐದು ವರ್ಷಗಳ ಕಾಲ ಬರ್ತಕ್ಕಂಥ ಎಮ್ ಎಲ್ ಎ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಬೆಂಗಳೂರು ಹಾಲು ಒಕ್ಕೂಟ ಇರ್ಬೋದು, ಇನ್ನು ಅನೇಕ ಚುನಾವಣೆಗಳಲ್ಲಿ ನಿಮ್ಮ ಮೇಲ್ವಿಚಾರಣೆಯಾಗಿ ಎಲ್ಲರನ್ನೂ ಒಂದು ಲೀಡ್ರ್ಗಳನ್ನ ಒಗ್ಗೂಡಿಸಿ ನಿಮ್ಮ ನಾಯಕತ್ವದಲ್ಲಿ, ಇಲ್ಲಿ ಸ್ವಲ್ಪ ನಾಯಕತ್ವ ಕಡಿಮೆ ಆಗಿಬಿಟ್ಟಿದೆ, ನಾಯಕತ್ವಗಳು ಒಬ್ರಿಗೊಬ್ರು ಹೇಳ್ತಾ ಇಲ್ಲ. ಈ ಒಂದು ಚುನಾವಣೆಯಲ್ಲಿ ಸನ್ಮಾನ್ಯ ಇ ಕೃಷ್ಣಪ್ಪನವರು ಮುಂದಾಳತ್ವ ವಹಿಸಿದ್ರಿಂದ ಭಾಳಷ್ಟು ಮಟ್ಟಿಗೆ ಉದ್ಧಾರ ಆಗಿದೆ. ಅದರಿಂದ ನಾನು ಅವರಲ್ಲಿ ಮನವಿ ಮಾಡಿದ್ದೀನಿ, ಅವ್ರು ಆಯಿತು ಅಂದವ್ರೆ. ಮುಂದಿನ ಈ ಒಂದು ಎಮ್ ಎಲ್ ಎ ಅಭ್ಯರ್ಥಿನ ಕೂಡ ಯಾರನ್ನು ಚೂಸ್ ಮಾಡ್ತಿರೋ ಗೊತ್ತಿಲ್ಲ ನಮಗೆ. ಚೂಸ್ ಮಾಡಬೇಕು, ಚೂಸ್ ಮಾಡಿ ಅವ್ರು ಗೆಲ್ಸ್ಕೊಂಬರೋ ಜವಾಬ್ದಾರಿ ನಿಮ್ಮದೇ ಅಂತ ಹೇಳಿದ್ದೀನಿ. ನೋಡೋಣ ಅಂದರು, ನೋಡೋಣ ಗಿಡನ ಹೇಳ್ಬೇಡಿ, ಈ ಕಾರ್ಯ ಒಂದು ನಮ್ಮ ಆದೇಶ ಅಂತೇಳಿ ಪಾಲನೆ ಮಾಡಬೇಕು ಅಂತ ಈಗ ತಾನೇ ನಾನು ಅವ್ರಿಗೆ ಹೇಳಿದ್ದೀನಿ. ಅದರಿಂದ ಮುಂದಿನ ಐದು ವರ್ಷಗಳ ಕಾಲ ಈ ಕೆಲಸ ಅವ್ರು ಮಾಡ್ತಾರೆ. ಮುಂದಿನ ಎಮ್ ಎಲ್ ಎ ನಾವು ಎಂ ಪಿಗೆ ಏನು ಇವತ್ತು ಸಹ ಲೀಡಿಂಗ್ ಕೊಟ್ಟಿದ್ದೀವಿ, ಅದಕ್ಕೆ ಡಬಲ್ ಲೀಡಿಂಗು ಇಲ್ಲಿ ಬರ್ತದೆ. ಇವತ್ತಿನ ದಿವಸ ನಾವು ಹೇಳಿದ್ದೀವಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಿಂಗ್ ನೆಲಮಂಗಲದಲ್ಲಿ ಕೊಟ್ಟಿದ್ದೀವಿ ಅಂತ. ಖಂಡಿತವಾಗಿಯೂ ಆಗಿದೆ. ಶ್ರೀನಿವಾಸ ಮೂರ್ತಿ ಸೋಲೋದು ಅಂದರೆ ನಮ್ಮ ವೈಫಲ್ಯದಿಂದ, ಶ್ರೀನಿವಾಸ ಮೂರ್ತಿಯವ್ರ ವೈಫಲ್ಯದಿಂದ ಆಗಿದೆ ಅಂತಕ್ಕಂಥ ಮಾತನ್ನು ನಾವು ಹೇಳಿ ಈಗ ಎಂ ಪಿ ಎಲೆಕ್ಷನ್ನಲ್ಲಿ ನಾವು ನಿರ್ಣಾಯಕವನ್ನು ತೆಗೆದುಕೊಂಡಿದ್ದೀವಿ. ಇವರು ಈ ಎಂ ಪಿ ಎಲೆಕ್ಷನ್ನ ಒಳಗೆ ಎಂ ಪಿ ಎಲೆಕ್ಷನ್ ಗೆದ್ದ ಮೇಲೆ ಸನ್ಮಾನ್ಯ ಶ್ರೀನಿವಾಸ್ ಅವರು ಏನು ಪ್ರತಿಕ್ರಿಯೆ ನೀಡ್ತಾರೆ, ಅವರು ಎಂ ಪಿ ಎಲ್ ಕೊಡಲಿಲ್ಲ ಅಂದರೆ ಅವರು ಸೋತಂಗೇನೆ ಲೆಕ್ಕ. ಇದರಲ್ಲಿ ಏನಾದರೂ ಅಕಸ್ಮಾತ್ ಕಮ್ಮಿ ಬಂದರೆ ಸೋತಂಗೆ ಲೆಕ್ಕ. ಆದ್ದರಿಂದ ನಮ್ಮ ಮನೆ ಸುಧಾಕರ್ ಅವರು ಮನವಿ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿವಸದ ಒಂದು ಶುಭಾಶಯಗಳನ್ನು ಎಲ್ಲ ನಮ್ಮ ನಾಯಕರು ಬಂದಿದ್ದರು, ಅವ್ರಿಗೆಲ್ಲರಿಗೂ ನಾನು ಶುಭಾಶಯ ಹೇಳಿ ನಾನು ಈ ಬಮೂಲು ನಿರ್ದೇಶಕರ ಸ್ಥಾನಕ್ಕೆ ನೆಲಮಂಗಲದಲ್ಲಿ ನಿಂತ್ಕೊಂತ ಅಂತ ಎಲ್ಲರಲ್ಲೂ ಮನವಿ ಮಾಡಿದ್ದೀನಿ. ಅದಕ್ಕೆ ಎಲ್ಲ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಒಪ್ಕೊಂಡಿದ್ದಾರೆ. ನನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಜೈ ಹಿಂದ್, ಜೈ ಭಗವಾನ್.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.